ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಭೀಮನ ಅಮಾವಾಸ್ಯೆಯ ಪೂಜೆಯ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಿಲೇ ಆಯಿತು, ಕ್ಷಮೆ ಇರಲಿ. ಸೊ ನಾನು ಜಾಸ್ತಿ ಏನು ಇದು ಮಾಡ್ಕೊಂಡಿಲ್ಲ, ಸಿಂಪಲ್ಲಾಗೇ ಎಲ್ಲ ರೆಡಿ ಮಾಡಿಕೊಂಡು ಸುಬ್ಬ ಕೂಡ ಸ್ನಾನ ಮಾಡಿಕೊಂಡು ಪಂಚೆ ಗಿಂಜೆ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಕೂತ್ಕೊಂಡಿದ್ದ. ಸರಿ ಅಂದ್ಕೊಂಡು ಪೂಜೆ ಕೂಡ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಎದ್ದು ಒಂದಷ್ಟು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ದೇವ್ರ ಪೂಜೆ ಮಾಡಿ ಆಮೇಲೆ ಸುಬ್ಬಂಗೆ ಪೂಜೆ ಮಾಡ್ತಿರೋ ಅಂಥದ್ದು. ಸೊ ನನಗೆ ಪಾಪು ತುಂಬಾ ಕಾಟ ಕೊಟ್ಬಿಟ್ಲು, ಅಳ್ತಾ ಇದ್ಲು. ಇವಮ್ಮ ಏನೋ ಮಾಡ್ತೈತಲ್ಲ ನಮ್ಮ ಅಪ್ಪಂಗೆ ಅಂತ ಅನಿಸ್ತೇನೋ ಅವಳಿಗೆ, ಹಠ ಮಾಡ್ತಾಯಿದ್ಲು. ಸರಿ ಅಂದ್ಕೊಂಡು ತೊಡೆ ಮೇಲೆ ಕುಂಡಿಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ. ಇನ್ನೊಂದು ಕಡೆ ನಮ್ಮ ಸುಬ್ಬನೂ ಹಾಗೆ ವೀಡಿಯೋ ತಕ್ಕೊಂಡ. ಯಾಕಂದರೆ ನನಗೂ ಪಾಪನ ಹಿಡ್ಕೊಂಡು ಪೂಜೆ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಕೂತ್ಕೊಳ್ಳೋದಕ್ಕೆಲ್ಲ ಆಗಲಿಲ್ಲ. ಸೊ ಹಾಗಾಗಿ ಅವನೇ ಒಂದು ಅಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ದೆ. ಇದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ, ನನಗೆ ತುಂಬ ಇಷ್ಟ ಆಯಿತು, ಅದನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಸೊ ಜಾಸ್ತಿ ವೀಡಿಯೋಸು ಯೂಟ್ಯೂಬ್ಗೆ ಜಾಸ್ತಿ ವೀಡಿಯೋಸು ಮಾಡ್ಕೊಳೋದಕ್ಕಾಗಲಿಲ್ಲ. ಪಾಪು ಕೂಡ ಅಳ್ತಾಯಿದ್ಲು, ಅವಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ಸೊ ಹಾಗಾಗಿ ಇದಾಗಿತ್ತು ನಮ್ಮ ಭೀಮನ ಅಮಾವಾಸ್ಯೆಯ ಪೂಜೆ. ಸೊ ಯಾ ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು, ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಹೋದ ವರ್ಷ ನನಗೆ ದುಡ್ಡು ಕೊಟ್ಟಿದ್ದೆ, ಈ ವರ್ಷ ನನಗೇನು ಕೊಡ್ತೀಯ ಅನ್ನುವಾಗ ಕ ದುಡ್ಡು ಕೊಡ್ತೀನಿ ಏನಾದರೂ ತಗೋ ಅಂತ ಹೇಳಿದರು. ಸರಿ ಅಂದ್ಕೊಂಡು ನೋಡೋಣ ಏನು ತಗೋಬೋದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಇದಾದಮೇಲೆ ಪಾಪು ಕೂಡ ತೊಡೆ ಮೇಲೇ ಪೂಜೆ ಎಲ್ಲ ಆಯಿತು. ಸುಬ್ಬನೂ ಆರಾಮಾಗಿ ಅವನು ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡ. ನಮ್ದು ಇನ್ನೇನು, ನಮಗೆ ಯಾರು ರೆಸ್ಟ್ ಮಾಡಿದ್ರು ನಾವು ರೆಸ್ಟ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಅಡುಗೆ ಕೆಲಸ ಇತ್ತು. ಸೊ ಹಾಗಾಗಿ ಪಾಪುನ ಫಸ್ಟು ಮನಗಿಸ್ಬಿಡೋಣ, ಅದಾದಮೇಲೆ ನಾನು ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಅವಳನ್ನ ತೊಡೆ ಮೇಲೇ ಮನಸ್ಕೊಂಡೆ. ಸೊ ಅದು ಪಾಪು ಕೂಡ ಮಲ್ಕೊಂಡ್ಳು. ಸೊ ಇವಾಗ ನಾನು ತಿಂಡಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನನಗೆ ಬೆಳ ಬೆಳಗ್ಗೆನೇ ರೈಸ್ ಐಟಮಲ್ಲಿ ನನಗಿಷ್ಟ ಆಗಲ್ಲ ತಿನ್ನೋದಕ್ಕೆ. ಸೊ ಹಾಗಾಗಿ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿಗೆಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಸುಬ್ಬಂಗೆ ಚಪಾತಿ ಆದಮೇಲೆ ರೈಸ್ ಏನಾದರೂ ಇದ್ದೇ ಇರಲೇಬೇಕು ತಿನ್ನೋದಕ್ಕೆ. ಸೊ ಹಾಗಾಗಿ ಸರಿ ಬೆಂಡೆಕಾಯಿ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದು ಡಿಫ್ರೆಂಟಾಗಿರುತ್ತೆ. ನಾನು ಒಂದು ವಿಡಿಯೋ ನೋಡಿದ್ದೆ. ಸೊ ಅಲ್ಲಿ ನೋಡಿಬಿಟ್ಟು ನಾನು ಕಲ್ತಿರೋ ಅಂಥದ್ದು. ಸೊ ಈಗ ನಾನಿಲ್ಲಿ ಬೆಂಡೆಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ. ಅದಾದಮೇಲೆ ಉದ್ದಿನಬೇಳೆ, ಬೆಳ್ಳುಳ್ಳಿ, ಕಡಲೆಬೇಳೆ, ಜೀರಿಗೆ, ಮೆಣಸು, ತಂಗ್ ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ತಗೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಸರಿನಾ? ಮೇಯ್ನು ಇದಕ್ಕೆ ಈ ಪೌಡ್ರೇ ಮೇನ್ ಇದಕ್ಕೆ. ಸೊ ಹಾಗಾಗಿ ನಾನಿಲ್ಲಿ ಎಣ್ಣೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಮೆಣಸು ಇಷ್ಟೆಲ್ಲ ಹಾಕ್ಬಿಟ್ಟು ಜೀರಿಗೆ ಇಷ್ಟೆಲ್ಲ ಹಾಕಿ ನಾನು ಹುರಿತಿದ್ದೆ ಹುರಿತಾ ಇದ್ದೀನಿ. ಸೊ ಇದು ಬ್ರೌನ್ ಕಲರ್ ಬರೋ ಗಂಟ ನೀಟಾಗಿ ಹುರ್ಕೋಬೇಕು. ಇದಾದಮೇಲೆ ಇದ್ರ ಜೊತೆಗೆ ತೆಂಗಿನಕಾಯಿ ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಬಿಟ್ಟು ನೀಟಾಗಿ ಹುರಿಯೋ ಅಂಥದ್ದು. ನಾವು ಇದನ್ನು ಎಷ್ಟು ಕ್ರಿಸ್ಪಿಯಾಗಿ ಹುರಿತೀವೋ ಅಷ್ಟು ನೀಟಾಗಿ ಆ ಪೌಡ್ರು ಚೆನ್ನಾಗಿ ಬರ್ತತೆ. ಸೊ ಇದು ಕಮ್ಮಿ ಉರಿ ಇಟ್ಬಿಟ್ಟು ನೀಟಾಗಿ ಹುರಿತಾ ಇದ್ದೀನಿ. ಸೊ ಹುರಿಯುವಾಗನೇ ನಿಮಗೆ ಒಂದೊಳ್ಳೆ ಅರೋಮ ಕೂಡ ಬರುತ್ತೆ, ತುಂಬ ಚೆನ್ನಾಗಿರ್ತತೆ. ಅದಾದಮೇಲೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕೋ ಅಂಥ ನೆಸೆಸಿಟಿ ಇಲ್ಲ. ಸೊ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತಿಕ್ನೆಸ್ ಕೊಡುತ್ತೆ ಇದು. ಸೊ ಇದನ್ನು ನೀಟಾಗಿ ಏನು ಕಂದು ಬಣ್ಣ ಬರೋವರೆಗೂ ಹುರಿಬೇಕು. ಸೊ ಇದೆಷ್ಟು ನಾವು ನೀಟಾಗಿ ಚೆಂದ ಹುರಿತೀವೋ ಅಷ್ಟು ನೀಟಾಗಿ ಚೆನ್ನಾಗಿ ಬರ್ತತೆ ಪುಡಿ. ಸೊ ಆವಾಗ ರೈಸ್ ಕೂಡ ಚೆನ್ನಾಗಿ ಆಗ್ತತೆ. ಅದಾದಮೇಲೆ ನಾನು ಅದೆಲ್ಲ ತೆಗ್ದಿಟ್ಕೊಂಡು ಈಗ ಒಣಮೆಣ್ಸಿನ್ಕಾಯಿನ ಹುರಿತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು ಒಣಮೆಣ್ಸಿನ್ಕಾಯಿನ. ಸೊ ಇದು ಹುರಿದಾದ್ಮೇಲೆ ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಬಿಸಿನೇ ರುಬ್ಬೋ ಅಂಥದ್ದೇನೂ ಇಲ್ಲ. ತಣ್ಣಗಾದ್ಮೇಲೆ ನೀಟಾಗಿ ಪೌಡ್ರು ಪೌಡ್ರು ಚೆನ್ನಾಗಿ ಬರ್ತತೆ. ಸೊ ಇದು ತಣ್ಣಗಾಯಿತು. ಅದಾದಮೇಲೆ ನಾನು ಇಲ್ಲಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಬಂದಿದೆ ಪೇಸ್ಟು. ಒಂಥರ ಜಾಸ್ತಿ ನೀರೇನು ಆ್ಯಡ್ ಮಾಡಿಲ್ಲ, ಏನು ಹಾಕಿದ್ವಿ ರುಬ್ ಹುರಿದಿದ್ವೋ ಅದು ಮಾತ್ರ ಹಾಕಿ ರುಬ್ಬಿರೋ ಅಂಥದ್ದು. ಸೊ ಈ ಕಡೆ ನಾನಿಲ್ಲಿ ಒಂದು ತವಾ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ, ಸಾಸಿವೆ ಹಾಗೆ ಕರಿಬೇವು, ಅದಾದಮೇಲೆ ಸ್ವಲ್ಪ ನೀರುಳ್ಳಿ ಇದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ಅಂಥದ್ದು. ಇದು ಒಗ್ಗರಣೆ ಮಾಡ್ತಾ ಇರೋದು ರೈಸ್ಗೆ. ಸೊ ಈಗ ನೀರುಳ್ಳಿ ಕೂಡ ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಹುರಿಯುವಂಥದ್ದು. ಇದಾದಮೇಲೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಲೈಟಾಗಿ ಹುರಿಯೋದು.
ಅದಾದಮೇಲೆ ಸ್ವಲ್ಪ ಏನು ಸಪ್ರೇಟ್ ನಾವು ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದ್ರ ಜೊತೆ ಇನ್ನೂ ಒಂದು ಐದು ನಿಮಿಷ ಹುರಿಬೇಕು. ಸೊ ಯಾಕಂದರೆ ಕ್ರಿಸ್ಪಿ ಆಗಬೇಕು ಬೆಂಡೆಕಾಯಿ, ಬಾಯಿಗೆ ಸಿಗುವಂಥದ್ದು ತುಂಬ ಚೆನ್ನಾಗಿರ್ತದೆ ಬಾಯಿಗೆ ಸಿಕ್ಕರೆ. ಸೊ ಇದು ಸ್ವಲ್ಪ ಚೆನ್ನಾಗಿ ಹುರಿದಿದ್ದಾಯಿತು. ಇದಾದಮೇಲೆ ನಾವೇನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀವ ಪೌಡ್ರು, ಮಸಾಲ ಪೌಡ್ರು. ಸೊ ಅದನ್ನು ಈಗ ಒಂದಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಆ್ಯಡ್ ಮಾಡ್ಕೋಬೋದು. ರೈಸು ನಿಮ್ಗೆ ಎಷ್ಟು ಜನಕ್ಕೆ ಬೇಕು, ಮನೆಗೆ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ನೀವು ಮಾಡ್ಕೊಳ್ಳೋ ಅಂಥದ್ದು. ನಾನಿಲ್ಲಿ ಅಷ್ಟೂ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪನೇ ನಾನು ಅದು ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಇದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಕಲ್ಲುಪ್ಪು ಹಾಕ್ತಾಯಿಲ್ಲ, ಯಾಕಂದರೆ ಕಲ್ಲುಪ್ಪು ಕರಗೋದಿಲ್ಲ. ಸೊ ನಾವು ಇದನ್ನು ಗ್ರೇವಿ ಮಾಡ್ತಾಯಿಲ್ಲ, ಸೊ ಹಾಗಾಗಿ ಅದು ಕರಗೋದಿಲ್ಲ ಕಲ್ಲುಪ್ಪು ಹಾಕಿದರೆ. ಹಾಗಾಗಿ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಪುಡಿ ಉಪ್ಪು ಹಾಕಿದ ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಹಾಗೆ ಮುಚ್ಚಿಡಬೇಕು. ಅದಾದಮೇಲೆ ನಾನು ಒಂದೇ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಸೊ ಹಾಗಾಗಿ ನಾನೀಗ ರೈಸ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಡೆ ನಾನು ಬೀಟ್ರೂಟ್ ಪಲ್ಯ ಹಾಗೆ ಚಪಾತಿ ಕೂಡ ಬೇಯಿಸ್ತಾ ಇದ್ದೀನಿ. ನನಗೆ ಚಪಾತಿ ತುಂಬಾ ಇಷ್ಟ. ಬೆಳಗ್ಗೆ ಟೈಮ್ ರೈಸು ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಚಪಾತಿ ಹಾಗೆ ರೈಸ್ ಕೂಡ ಮಾಡಿದ್ದೀನಿ, ಬೆಂಡೆಕಾಯಿ ರೈಸು ತುಂಬ ಚೆನ್ನಾಗಿತ್ತು ಗೈಸ್. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ನಮ್ಮ ಸುಬ್ಬ ಅಂತೂ ಇವತ್ತು ತುಂಬ ಚೆನ್ನಾಗೇ ತಿಂಡಿ ತಿಂದ, ಹಾಗೆ ರೈಸ್ ಕೂಡ ತುಂಬ ಚೆನ್ನಾಗಿ ಇಷ್ಟಪಟ್ಟ. ಅದು ಆ ಬಾಯಿಗೆ ಬೆಂಡೆಕಾಯಿ ಸಿಗ್ತಾಯಿತ್ತು, ಆ ಮಸಾಲ ಫ್ಲೇವರು ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಸೊ ಇದಾಗಿತ್ತು ಏನದು ಬೆಳಿಗ್ಗೆ. ಅದಾದಮೇಲೆ ಮನೇಲಿ ಇತ್ತೀಚೆಗೆ ಮಳೆಗಾಲ ಬಂದಿರೋದ್ರಿಂದ ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ನೊಣ, ಈ ಸೀಮೆಗಳು ಅದೆಲ್ಲ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ನಾನು ಒಂದು ತೆಂಗಿನ ಚಿಪ್ಪು ತೊಗೊಂಬಿಟ್ಟು ಅದಕ್ಕೆ ನಾನು ನಾರು ಮತ್ತು ಈರುಳ್ಳಿ ಸಿಪ್ಪೆ, ನೀವು ಬೇಕಾದರೆ ನೀವು ಬೆಳ್ಳುಳ್ಳಿ ಸಿಪ್ಪೆ ಕೂಡ ಆದ್ರೂ ತಗೋಬೋದು. ಇದು ತಗೊಂಡು ನಾವು ಇದಕ್ಕೆ ನೀಟಾಗಿ ಇದು ಹಚ್ಬಿಟ್ಟು ಇದಲ್ಲಿ ಇದರಲ್ಲಿ ಹೊಗೆ ಕೊಡೋ ಅಂಥದ್ದು ಮನೆ ಮನೆ ಮೂಲೆ ಮೂಲೆಗೂ. ಸೊ ಮೂಲೆ ಮೂಲೆಗೂ ಹೊಗೆ ಕೊಟ್ಟರೆ ಸೊ ನೊಣ ಮತ್ತು ಏನಾದರೂ ಸೀಮೆಗಳು ಇರ್ತಾವಲ್ಲ, ಸೊ ಅವು ಕೂಡ ಅವಾಯ್ಡ್ ಆಗುತ್ತೆ. ಸೊ ಈ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ ಥರ ಸಮಸ್ಯೆ ಇದ್ದೇ ಇರುತ್ತೆ. ನಿಮ್ಮ ಮನೆಯಲ್ಲೂ ಈ ಥರ ಸಮಸ್ಯೆ ಇದ್ದರೆ ಖಂಡಿತ ಇದನ್ನು ಟ್ರೈ ಮಾಡಿ ನೋಡ್ಬೋದು. ಸೊ ಯಾ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಸೊ ಗೊತ್ತಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಬರಲಾ, bye, take care, lots of love, thanks for watching. ಮತ್ತೆ ಸಿಗುವ.